ಬಿಜೆಪಿಯ ವಿದ್ಯಾರ್ಥಿ ಸಂಘಟನೆ ABVPಗೆ ಭಾರಿ ಮುಖಭಂಗವಾಗಿದೆ. jawaharlal nehru ವಿಶ್ವವಿದ್ಯಾಲಯ ಅಥವಾ jnuನ ವಿದ್ಯಾರ್ಥಿ ಸಂಘದ ನಾಲ್ಕು ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅಥವಾ abvp ಹೀನಾಯವಾಗಿ ಸೋತಿದೆ. ಅಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಸೋತಿದೆ, ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಸೋತಿದೆ abvp, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಸೋತಿದೆ, ಜಂಟಿ ಕಾರ್ಯದರ್ಶಿ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ abvp ಸಂಯುಕ್ತ ಎಡ ಒಕ್ಕೂಟದ ವಿರುದ್ಧ ಸೋತಿದೆ. jnuನ ವಿದ್ಯಾರ್ಥಿ ಸಂಘಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಯುನೈಟೆಡ್ ಲೆಫ್ಟ್ನ ಧನಂಜಯ್ ಅವರು ಎರಡು ಸಾವಿರದ ಐನೂರ ತೊಂಬತ್ತ ಎಂಟು ಮತಗಳನ್ನು ಪಡೆದು ಗೆದ್ದಿದ್ದಾರೆ. ಇವರು ಆಲ್ ಇಂಡಿಯಾ ಸ್ಟೂಡೆಂಟ್ ಅಸೋಸಿಯೇಷನ್ ಪಕ್ಷದಿಂದ ಕಂಟೆಸ್ಟ್ ಮಾಡಿದ್ರು. ABVPಯ ಉಮೇಶ್ ಸಿ ಅಜ್ಮೀರ್ ಅವರು ಸಾವಿರದ ಆರುನೂರ ಎಪ್ಪತ್ತ ಆರು ಮತಗಳನ್ನು ಪಡೆದಿದ್ರು. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ student federation of india ಅಥವಾ sfiನ ಅವಿಜಿತ್ ಘೋಷ್ ಅವರು ಎರಡು ಸಾವಿರದ ನಾಲ್ಕುನೂರ ಒಂಬತ್ತು ಮತಗಳನ್ನು ಪಡೆದು ಗೆದ್ದಿದ್ದಾರೆ. ABVPಯ ದೀಪಿಕಾ ಶರ್ಮಾ ಸಾವಿರದ ನಾಲ್ಕುನೂರ ಐವತ್ತ ಎರಡು ಮತಗಳನ್ನು ಪಡೆದಿದ್ರು. ಇನ್ನು ಜನರಲ್ ಸೆಕ್ರೆಟರಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ನಡೆದಂತಹ ಚುನಾವಣೆಯಲ್ಲಿ ಬಿರ್ಸಾ ಅಂಬೇಡ್ಕರ್ ಫುಲೆ ಸ್ಟೂಡೆಂಟ್ ಅಸೋಸಿಯೇಷನ್ನ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದಂತಹ ಪ್ರಿಯಾಂಕಾ ಆರ್ಯ ಅವರು ಎರಡು ಸಾವಿರದ ಎಂಟುನೂರ ಏಳು ಮತಗಳನ್ನು ಪಡೆದು ಗೆದ್ದಿದ್ದಾರೆ. ABVPಯ ಅರ್ಜುನ್ ಆನಂದ್ ಸಾವಿರದ ಒಂಬೈನೂರ ಅರವತ್ತ ಒಂದು ಮತಗಳನ್ನು ಪಡೆದಿದ್ದಾರೆ. ಇನ್ನು ಜಂಟಿ ಕಾರ್ಯದರ್ಶಿ ಹುದ್ದೆಗೆ ನಡೆದಂತಹ ಚುನಾವಣೆಯಲ್ಲಿ ಯುನೈಟೆಡ್ ಲೆಫ್ಟ್ನ ಮೊಹಮ್ಮದ್ ಸಾಜಿದ್ ಐನೂರ ತೊಂಬತ್ತ ಎಂಟು ಮತಗಳಿಂದ ಗೆದ್ದಿದ್ದಾರೆ. ABVPಯ ಗೋವಿಂದ ದಂಗಿ ಅವರು ಸೋಲನ್ನು ಅನುಭವಿಸಿದ್ದಾರೆ. jnuಗೆ ಹನ್ನೆರಡು ವರ್ಷಗಳಲ್ಲಿ, jnu ವಿದ್ಯಾರ್ಥಿ ಸಂಘದ ಚುನಾವಣೆಯಲ್ಲಿ ಹನ್ನೆರಡು ವರ್ಷಗಳಲ್ಲೇ ಇದೇ ಮೊದಲ ಬಾರಿಗೆ ಅತ್ಯಧಿಕ ಮತದಾನ ಆಗಿರುವಂಥದ್ದು ಶೇಕಡ ಎಪ್ಪತ್ತ ಒಂದರಷ್ಟು. ಯಾಕೆ jnu ವಿದ್ಯಾರ್ಥಿ ಸಂಘದ ಚುನಾವಣೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನೆರೇಟಿವ್ ಸೆಟ್ಟನ್ನ ಭಾಗ ಅಷ್ಟೆ, ನೆರೇಟಿವ್ ಸೆಟ್ನ ಭಾಗ. jnu ವಿದ್ಯಾರ್ಥಿ ಸಂಘದ ಮತ ಎಣಿಕೆ ನಿನ್ನೆ ಆರಂಭ ಆದ ಬಳಿಕ ಇಂಗ್ಲಿಷ್ ಮತ್ತು ಹಿಂದಿ ಸುದ್ದಿವಾಹಿನಿಗಳು ಸೇರಿದಂತೆ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ, ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿಯ ಜೊತೆಗೆ ಗುರುತಿಸಿಕೊಂಡಿರುವಂತಹ ಕೆಲವು ಭಾಷಣಕಾರರು ಯಾರಿದ್ದಾರೆ ಅವರೆಲ್ಲ ತಮ್ಮ ಟ್ವಿಟರ್ ಹ್ಯಾಂಡಲ್ ಅಥವಾ ಫೇಸ್ಬುಕ್ನಲ್ಲಿ ಪೋಸ್ಟ್ಗಳನ್ನು ಹಾಕ್ತಾ ಇದ್ರು. abvp ಗೆದ್ದಿದೆ, jnuನಲ್ಲಿ ಎಡಪಕ್ಷಗಳ ಹಿಡಿತ ಕೈತಪ್ಪಿದೆ, ಮೋದಿ ಅಲ್ಲೇ ಅಲ್ಲೂ ಬಂದಿದೆ ಎನ್ನುವಂತಹ ಪೋಸ್ಟನ್ನು ಹಾಕ್ತಾ ಇದ್ರು. ಆದರೆ ಫೈನಲ್ ರಿಸಲ್ಟ್ ಬಂದ ಬಳಿಕ jnu ವಿದ್ಯಾರ್ಥಿ ಸಂಘದ ನಾಲ್ಕು ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ನಾಲ್ಕನ್ನು ಕೂಡ ಯುನೈಟೆಡ್ left ಎಡ ಪಕ್ಷಗಳೊಂದಿಗೆ ಗುರುತಿಸಿಕೊಂಡಿರತಕ್ಕಂತಹ ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟ ಏನು ಮೈತ್ರಿಯನ್ನು ಮಾಡಿಕೊಂಡಿತ್ತು, ಆ ಮೈತ್ರಿಕೂಟ ಗೆದ್ದಿರುವಂಥದ್ದು. abvp ಹೀನಾಯವಾಗಿ ಸೋತಿದೆ, ನಾಲ್ಕರಲ್ಲೂ ಕೂಡ ಹೀನಾಯವಾಗಿ ಸೋತಿದೆ. ಹಂಗೆ ನೋಡಕ್ಕೋದ್ರೆ J N ಯುನ ಚುನಾವಣೆಯ ಸಂದರ್ಭದಲ್ಲಿ ಯುನೈಟೆಡ್ ಲೆಫ್ಟ್ನ ಅಭ್ಯರ್ಥಿಯೊಬ್ಬರ ನಾಮಪತ್ರವನ್ನು ಕೂಡ ಚುನಾವಣಾಧಿಕಾರಿ ರದ್ದುಪಡಿಸಿದರು. ಬೆಳಿಗ್ಗೆ ಮತದಾನ ಅಂತ ಹೇಳಿದ್ರೆ ಮಧ್ಯರಾತ್ರಿ ಎರಡು ಗಂಟೆಯಷ್ಟೊತ್ತಿಗೆ ನಾಮಪತ್ರ ರದ್ದುಗೊಳಿಸಿದ್ರು, ಅಸಿಂಧುಗೊಳಿಸಿದ್ರು, ಇವರ ನಾಮಪತ್ರ ಸರಿ ಇಲ್ಲ ಅಂತೇಳಿ. ಸೊ ಅಷ್ಟರ ಮಟ್ಟಿಗಿನ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇರ್ತಕ್ಕಂತಹ ಚುನಾವಣೆ ಅದು. ಮತ್ತು jnu ಸಹಜವಾಗಿಯೇ ಅಲ್ಲಿಯ ಫಲಿತಾಂಶ ಒಂದು ಹೊಸ ನೆರೆಟಿವನ್ನೇ ಸೆಟ್ ಮಾಡುತ್ತೆ ಯಾವತ್ತಿದ್ರು. ಒಂದು ವೇಳೆ A B V P ಗೆದ್ದಿದ್ದರೆ ಅದನ್ನು ಮೋದಿ ಅಲೆ ಜೆ ಎನ್ ಯುನಲ್ಲೂ ಬಂದಿದೆ, ತಡೆಯೋಕ್ಕಾಗಲ್ಲ ಎನ್ನುವಂತಹ ಸಂದೇಶವನ್ನು ಬಿ ಜೆ ಪಿಯವರೇ ರವಾನೆ ಮಾಡ್ತಾ ಇದ್ರು. ಅವರ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವರು ಟ್ವಿಟ್ಟರು, ಫೇಸ್ಬುಕ್ನಲ್ಲಿ ಪುಂಖಾನುಪುಂಖವಾಗಿ ಪೋಸ್ಟ್ಗಳನ್ನು ಹಾಕ್ತಾ ಇದ್ರು. ಬಟ್ ಜೆ ಎನ್ ಯುನಲ್ಲಿ ಬಿ ಜೆ ಪಿ ಪಕ್ಷದ ಜೊತೆಗೆ ಗುರುತಿಸಿಕೊಂಡಿರುವಂತಹ ವಿದ್ಯಾರ್ಥಿ ಸಂಘಟನೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿಗೆ ಭಾರಿ ಮುಖಭಂಗವಾಗಿದೆ. ಈ ಮುಖಾಂತರ A B V P ಗೆದ್ದೇ ಗೆಲ್ತಾ ಇದೆ, A B V ಪಿಯೇ ಗೆಲ್ಲುತ್ತೆ ಎನ್ನುವಂತಹ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದವರಿಗೂ ಕೂಡ ಮುಖಭಂಗವಾಗಿದೆ.